ಅಧ್ಯಕ್ಷರು, ರಾಜ್ಯದ ಮಾಜಿ ಶಾಸಕರಾದಂಥ ಶ್ರೀಯುತ ಜೆ ಆರ್ ಲೋಬೋರವರು, ಇನ್ನೊಬ್ಬರು ನಮ್ಮ ಪ್ರಚಾರ ಸಮಿತಿಯ ಉಪಾಧ್ಯಕ್ಷರು ಶ್ರೀಯುತ ಮುನೀರ್ರವರು, ಇನ್ನೊಬ್ಬರು ನಮ್ಮ ಚೀಫ್ ಕೋಆರ್ಡಿನೇಟರ್, ಈ ಜಿಲ್ಲೆಯ ಉಸ್ತುವಾರಿಗಳು ಶ್ರೀಯುತ ಸುಧೀರ್ ಮರೋಳಿಯವರು, ಅದೇ ರೀತಿಯಾಗಿ ಹಿರಿಯರಾದಂಥ ಗೋಡಿಚಾಲ್ ಇಬ್ರಾಹಿಂರವರಿದ್ದಾರೆ, ಸುಬೋಧ್ರವರಿದ್ದಾರೆ, ನಮ್ಮ ನೂತನವಾಗಿ ಆಯ್ಕೆಯಾದಂಥ ನೇಮಕಾತಿಯಾದಂಥ ಶ್ರೀಯುತ ಡೆನಿಸ್ರವರು. ಪ್ರಚಾರ ಸಮಿತಿ ಅನ್ನೋದು ನಮ್ಮ ಪಕ್ಷದಲ್ಲಿ ಬರೇ ಚುನಾವಣೆಗೆ ಮಾತ್ರ ಸೀಮಿತ ಅನ್ನುವಂಥ ರೀತಿಯಲ್ಲಿ ಇತ್ತು. ಆದರೆ ಇತ್ತೀಚೆಗೆ ಇವತ್ತು ನಮ್ಮ ಅಖಿಲ ಭಾರತ ಕಾಂಗ್ರೆಸ್ ಪಕ್ಷ, ನಮ್ಮ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರು, ರಾಹುಲ್ ಗಾಂಧಿಯವರ ಮಾರ್ಗದರ್ಶನದಲ್ಲಿ, ಅದೇ ರೀತಿಯಾಗಿ ನಮ್ಮ ಕೆ ಸಿ ವೇಣುಗೋಪಾಲ್ರವರು, ಸುರ್ಜಿವಾಲ್ರವರು, ಮುಖ್ಯಮಂತ್ರಿಗಳು ಮತ್ತು ಡಿ ಕೆ ಶಿವಕುಮಾರ್ ಅವರ ಶಿಫಾರಸಿನೊಂದಿಗೆ ಪ್ರಥಮ ಬಾರಿಗೆ ಇತಿಹಾಸದಲ್ಲಿ ಎ I C ಸಿಯಿಂದ ಅನುಮೋದನೆ ಸಿಕ್ಕಿದೆ. ಶ್ರೀಯುತ ಜೆ ಆರ್ ಲೋಬೋರ್ ಅವರು ಇರ್ಬೋದು, ಸುಧೀರ್ ಅವರು ಇರ್ಬೋದು, ಮುನೀರ್ ಅವರು ಇರ್ಬೋದು, ಡೆನಿಸ್ ರವರು ಇರ್ಬೋದು, ಎ I C ಸಿಯಿಂದ ಅನುಮೋದನೆಯನ್ನು ಪಡ್ಕೊಂಡಂಥವರು. ಅದರ ಉದ್ದೇಶ ಏನು ಅಂತ ಹೇಳಿದರೆ, ಬರೇ ಚುನಾವಣೆಗೋಸ್ಕರ ಮಾತ್ರ ಸೀಮಿತ ಅಲ್ಲ, ವರ್ಷದ ಮುನ್ನೂರ ಅರವತ್ತೈದು ದಿವಸ ಕೂಡ ಪ್ರಚಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅನ್ನೋಂಥ ರೀತಿಯ ಉದ್ದೇಶ. ಆ ದೃಷ್ಟಿಯಿಂದ ದೊಡ್ಡ ಜವಾಬ್ದಾರಿಯನ್ನು ಇವತ್ತು ಮೊನ್ನೆ ಇತ್ತೀಚಿನ ದಿವಸ ಡಿ ಕೆ ಶಿವಕುಮಾರ್ ಅವರು ಕೂಡ ಅಧ್ಯಕ್ಷರು ರಾಜ್ಯದ ಸೋಷಿಯಲ್ ಮೀಡಿಯಾವನ್ನು ಪ್ರಚಾರ ಸಮಿತಿಯವರೇ ಆಪರೇಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಸಭೆಯನ್ನು ನಡೆಸಿದರು. ನಮಗೆ ನಮಗೆ ಸಂಘಟನೆ ಬೇಕು. ಹೆಚ್ಚು ನಿಮಿಷ ಆ ಪ್ರಚಾರ ಕಾರ್ಯಕ್ರಮವನ್ನು ರಾಜ್ಯ, ಜಿಲ್ಲೆ ಅಥವಾ ಬ್ಲಾಕು ಅಥವಾ ಪಂಚಾಯತು ಬೂತ್ ಮಟ್ಟಕ್ಕೆ ನಾವು ಮುಟ್ಟಬೇಕು ಸೋಷಿಯಲ್ ಮೀಡಿಯಾ ಅಂದರೆ. ಅದಕ್ಕೋಸ್ಕರ ನಾವು ಪ್ರತಿ ಜಿಲ್ಲೆಗಳಲ್ಲಿ ಕೂಡ ಸಂಘಟನೆ ಮಾಡಬೇಕು, ಬ್ಲಾಕ್ ಮಟ್ಟದಲ್ಲಿ ಸಮಿತಿ ಮಾಡಬೇಕು, ಪಂಚಾಯತ್ ಮಟ್ಟಕ್ಕೆ ಮುಟ್ಟಬೇಕು. ಪಂಚಾಯತಿನಿಂದ ಎರಡೆರಡು ಡಿಜಿಟಲ್ ಯೂತ್ಗಳನ್ನು ಆಯ್ಕೆ ಮಾಡಿಕೊಂಡು ನಾವು ಜನರಿಗೆ ನೇರವಾಗಿ ನಮ್ಮ ಸೋಷಿಯಲ್ ಮೀಡಿಯಾ ಮುಟ್ಟುವಂಥ ಅವಕಾಶ ಆಗಬೇಕು ಅನ್ನೋಂಥ ಉದ್ದೇಶಕ್ಕೋಸ್ಕರ ಇವತ್ತು ಅದಕ್ಕೆ ಸಂಘಟನೆಗೆ ಚಾಲನೆ ಕೊಡಬೇಕು ಅನ್ನೋಂಥ ಉದ್ದೇಶವನ್ನು ಇಟ್ಕೊಂಡು ನಾನು ಇವಾಗಲೇ ಇಪ್ಪತ್ತೊಂಬತ್ತು ಜಿಲ್ಲೆಗಳಿಗೆ ಭೇಟಿ ಕೊಟ್ಟಿದ್ದೇನೆ. ಕರ್ನಾಟಕ ರಾಜ್ಯದ ಇಪ್ಪತ್ತೊಂಬತ್ತು ಜಿಲ್ಲೆಗೆ ಭೇಟಿ ಕೊಟ್ಟು ನಮ್ಮ ಸಂಘಟನೆ ಫಲಪ್ರದ ಮಾಡುವಂಥ ಇದು ಮೂವತ್ತನೇ ಜಿಲ್ಲೆ.
ಇವತ್ತು ಈ ರೀತಿಯಲ್ಲಿ ನಮ್ಮ ಸಂಘಟನೆ ವೃದ್ಧಿ ಮಾಡಿಕೊಳ್ಳುವಂಥದ್ದು ಮತ್ತು ನಮ್ಮ ಪಕ್ಷ ಕೂಡ ಬರೀ ಚುನಾವಣೆಗೆ ಸ್ಪರ್ಧೆ ಮಾಡಲಿಕ್ಕಿರುವಂಥ ಪಕ್ಷ ಅನ್ನುವಂಥ ರೀತಿಯಲ್ಲಿದೆ. ವಿರೋಧ ಪಕ್ಷಕ್ಕೆ ಯಾವ ರೀತಿಯ ಸಿದ್ಧಾಂತ ಉಂಟಾ, ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ನಮಗೂ ಕೂಡ ಒಂದು ಸಿದ್ಧಾಂತ ಇದೆ. ಆ ರೀತಿಯಲ್ಲಿ ನಮ್ಮ ಸಂಘಟನೆಯವರಿಗೆ ತರಬೇತಿ ಕೊಡಬೇಕು ಅಂತೇಳಿ ರಾಜ್ಯ ಮಟ್ಟದ ಒಂದು ತರಬೇತಿ ಶಿಬಿರವನ್ನು ಈವಾಗಲೇ ನಾವು ನಡೆಸಿದ್ದೇವೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಸಂಘಟನೆ ಜಿಲ್ಲಾ ಮಟ್ಟ, ತಾಲೂಕು, ಬ್ಲಾಕ್ ಮಟ್ಟ, ಪಂಚಾಯತ್ ಮಟ್ಟದ ಆಗುವಂಥ ಸಮಯದಲ್ಲಿ ಇವತ್ತು ಆ ಸಂಘಟನೆಯವರಿಗೆ ಕೂಡ ಜಿಲ್ಲೆ ಜಿಲ್ಲೆಗಳಲ್ಲಿ ತರಬೇತಿಯನ್ನು ಕೊಡುವಂಥ ಕಾರ್ಯಕ್ರಮ, ಒಂದು ದಿವಸದ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಅಂತೇಳಿ ತೀರ್ಮಾನ ಮಾಡಿಕೊಂಡಿದ್ದೇವೆ. ಒಂದು ವೇಳೆ ನಾವು ಇವಾಗಲೇ ಪರ್ಫಾರ್ಮ ಕೊಟ್ಟಿದ್ದೇವೆ, ಒಂದು ಜಿಲ್ಲೆಯಲ್ಲಿ ಇಪ್ಪತ್ತ ಮೂರು ಜನ ಪದಾಧಿಕಾರಿಗಳಿರಬೇಕು, ಬ್ಲಾಕಿನಲ್ಲಿ ಇಪ್ಪತ್ತ್ಮೂರು ಜನ ಪದಾಧಿಕಾರಿಗಳಿರಬೇಕು, ಅದರಲ್ಲಿ ಎಲ್ಲ ಇವತ್ತು ಸಾಮಾಜಿಕ ನ್ಯಾಯ ಇರಬೇಕು, ಪ್ರಾಂತ್ಯವಾರು ಇವತ್ತು ಇರಬೇಕು, ನಂತರ ಮಹಿಳೆಯರಿಗೆ ಕೂಡ ಅವಕಾಶ ಕೊಡಬೇಕು ಅನ್ನುವಂಥ ರೀತಿಯಲ್ಲಿ ಸುತ್ತೋಲೆಯನ್ನು ಕೊಟ್ಟಿದ್ದೇವೆ. ಪಂಚಾಯತ್ಗೆ ಸಂಬಂಧಪಟ್ಟಂತೆ ಎರಡೆರಡು ಕೋಆರ್ಡಿನೇಟರ್ಸ್ ಇರಬೇಕು ಅಂತೇಳಿ. ಬೆಳ್ತಂಗಡಿಯಲ್ಲಿ ಇವಾಗಲೇ ನೀವು ಡಿಜಿಟಲ್ ಯೂತನ್ನು ಮಾಡಿದ್ದೀರಿ. ಆ ರೀತಿ ನಾವು ಅಪ್ ಟು ಬೂತ್ನವರೆಗೆ ಕನೆಕ್ಟಿವಿಟಿ ಕೊಡಬೇಕು ಅಂತೇಳಿ. ಒಂದು ವೇಳೆ ದೊಡ್ಡ ಸವಾಲಿದೆ ನಮಗೆ. ನಮ್ಮ ಸುರ್ಜಿವಾಲರವರು ಕೇಳಿದರು, ನಿಮ್ಮಿಂದ ಅದು ಸಾಧ್ಯ ಆಗ್ತದಾ, ಪಂಚಾಯತ್ ಮಟ್ಟಕ್ಕೆ ಮೇನ್ ಕಾಂಗ್ರೆಸ್ಸೇ ಹೋಗ್ಲಿಕ್ಕಾಗಲಿ, ನಿಮಗೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತದಾ ಅಂತೇಳಿ. ಆದರೆ ನಾವು ಅದನ್ನು ಸವಾಲಾಗಿ ಸ್ವೀಕಾರ ಮಾಡಿ ನಾವು ಪಂಚಾಯತ್ ಮಟ್ಟದಲ್ಲಿ ನಾವು ಸಂಘಟನೆಯನ್ನು ಬೆಳೆಸಿದರೆ, ಬೂತಿನಿಂದ ಇಬ್ಬಿಬ್ಬರನ್ನು ಆಯ್ಕೆ ಮಾಡಿದರೆ ಕರ್ನಾಟಕ ರಾಜ್ಯದಲ್ಲಿ ಐವತ್ತೊಂಬತ್ತು ಸಾವಿರ ಬೂತ್ ಇದೆ. ನಾವು ಸಾಧಾರಣ ಒಂದು ಲಕ್ಷ ಜನರ ಕಾರ್ಯಕರ್ತರ ಇದನ್ನು ಜೋಡಣೆ ಮಾಡಿದಾಗೆ ಆಗ್ತದೆ. ನಮ್ಮ ಪ್ರಚಾರ ಸಮಿತಿಯ ಸಂಘಟನೆ ಅಡಿಯಲ್ಲಿ ಒಂದು ಲಕ್ಷ ಜನರನ್ನು ಕರ್ನಾಟಕ, ಒಂದು ಲಕ್ಷಕ್ಕಿಂತ ಮಿಕ್ಕಿದೆ, ಒಂದು ಲಕ್ಷವನ್ನು ಜೋಡಣೆ ಮಾಡಿದಾಗೆ ಆಗ್ತದೆ. ಆ ರೀತಿಯಲ್ಲಿ ಅವರಿಗೆ ಸರಿಯಾದ ರೀತಿಯ ತರಬೇತಿಯನ್ನು ಕೊಡುವಂಥದ್ದು. ನಂತರ ಇವತ್ತು ನಮ್ಮ ಸಂಘಟನೆಯ ಮುಖಾಂತರ ನಮ್ಮ ಸರ್ಕಾರದ ಕಾರ್ಯಕ್ರಮಗಳಿಗೆ ಸಾಕಷ್ಟು ರೀತಿಯ ಒತ್ತು ಕೊಡುವಂಥ ಕಾರ್ಯಕ್ರಮ ಹಮ್ಮಿಕೊಳ್ಬೇಕು ಅಂತೇಳಿ. ಇವತ್ತು ನಮ್ಮ ಗ್ಯಾರಂಟಿ ಸ್ಕೀಮ್ ಅನುಷ್ಠಾನ ಆಗ್ತಾ ಇದೆ. ಹೆಚ್ಚಿನ ಅಂಶ ಇದು ಗ್ಯಾರಂಟಿ ಸ್ಕೀಮ್ ಅನು ಅನುಷ್ಠಾನ ಮಾಡ್ತೇವೆ ಅಂತ ಹೇಳುವಾಗ ದೊಡ್ಡ ಅಪಪ್ರಚಾರ ಆಯಿತು, ಇದು ದಿವಾಳಿ ಆಗ್ತದೆ ಸರ್ಕಾರ ಅಂತೇಳಿ. ಆ ಸಂದರ್ಭದಲ್ಲಿ ಇವತ್ತು ಸಾಧಾರಣ ನೂರ ಐವತ್ತೆಂಟು ಸಣ್ಣ ಸಣ್ಣ ಸ್ಟೋರಿ ಮಾಡಿ ಗ್ಯಾರಂಟಿ, ಅದೊಂದು ಬಿಟ್ಟಿ ಗ್ಯಾರಂಟಿ ಅನ್ನುವಂಥ ರೀತಿಯ ಪ್ರಚಾರವನ್ನು ಪತ್ರಿಕೆ ಮಾಧ್ಯಮದ ಮುಖಾಂತರ ವಿರೋಧ ಪಕ್ಷದವರು ಮಾಡಿದರು.
ಹೆಚ್ಚಿನ ಅಂಶ ಒಂದು ಹೆಣ್ಣು ಮಕ್ಕಳು ಬಸ್ಸಿಗೆ ಹತ್ತುವಾಗ ಬಸ್ಸಿನ ಬಾಗಿಲು ಮುರಿದರು ಅಂತ ಹೇಳಿ ಮೂರು ದಿವಸ ಟ್ರೋಲ್ ಆಯಿತು. ಅದೇ ರೀತಿಯಾಗಿ ಇನ್ನೊಂದು ನನ್ನ ಹೆಂಡತಿ ದೇವಸ್ಥಾನಕ್ಕೆ ಹೋದವಳು ಇನ್ನೂ ಕೂಡ ಬಂದಿಲ್ಲ ಅಂಥೇಳಿ ಬಸ್ಸಿಗೆ ಅಡ್ಡ ಮಲಗಿ ಅದು ಮೂರು ದಿವಸ ಅದು ಅದು ಟ್ರೋಲ್ ಆಗುವಂಥ ಅವಕಾಶ ಆಯಿತು. ಈ ರೀತಿ ನೂರ ಐವತ್ತೆಂಟು ಇವತ್ತು ಸಣ್ಣ ಸಣ್ಣ ಸ್ಟೋರಿ ಮಾಡಿ ಬ್ಯಾ ಗ್ಯಾರಂಟಿ ಸ್ಕೀಮ್ ಅದು ಬಿಟ್ಟಿ ಗ್ಯಾರಂಟಿ ಅನ್ನುವಂಥ ರೀತಿಯಲ್ಲಿ ಆಯಿತು. ಇವತ್ತು ನಮ್ಮ ಸರ್ಕಾರ, ಸಿದ್ದರಾಮಯ್ಯನವರ ಸರ್ಕಾರ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಇವತ್ತು ಐವತ್ತೆಂಟು ಸಾವಿರ ಕೋಟಿ ರೂಪಾಯಿಗಳನ್ನು ವರ್ಷಕ್ಕೆ ಇವತ್ತು ನೇರವಾಗಿ ಜನರ ಅಕೌಂಟಿಗೆ ಹಾಕ್ತಾ ಇದೆ. ಮಹಿಳೆಯರ ಅಕೌಂಟಿಗೆ ಹೋಗ್ತದೆ ನೇರವಾಗಿ, ಬೇರೆ ಬೇರೆ ರೀತಿಯಲ್ಲಿ. ಇವತ್ತು ಬೇರೆ ಬೇರೆ ಕಾರ್ಯಕ್ರಮದ ಅನುಗುಣವಾಗಿ ಐವತ್ತೆಂಟು ಸಾವಿರ ರೂಪಾಯಿಯನ್ನು ಐವತ್ತು ಸಾವಿರ ಕೋಟಿ ರೂಪಾಯಿಯನ್ನು ಖರ್ಚು ಮಾಡ್ತದೆ. ಅದೇ ರೀತಿಯಲ್ಲಿ ಹದಿನೆಂಟು ಸಾವಿರ ಕೋಟಿ ರೂಪಾಯಿ ರೈತರಿಗೆ ಧರ್ಮಾರ್ಥವಾಗಿ ಇವತ್ತು ಇವತ್ತು ಕರೆಂಟ್ ಕೊಡಲಿಕ್ಕೋಸ್ಕರ ಹೆಚ್ಚಿನ ಅಂಶ ಮೆಸ್ಕಾಂನ ಅಧ್ಯಕ್ಷರಿದ್ದಾರೆ. ಇವತ್ತು ಹದಿನೆಂಟು ಸಾವಿರ ಕೋಟಿ ರೂಪಾಯಿ ಇಡೀ ರಾಜ್ಯದಲ್ಲಿ ಇವತ್ತು ರೈತರಿಗೆ ಧರ್ಮಾರ್ಥವಾಗಿ ಕರೆಂಟ್ ಕೊಡುವಂಥ ಕಾರ್ಯಕ್ರಮಕ್ಕೋಸ್ಕರ ಖರ್ಚು ಮಾಡ್ತಾ ಇದೆ. ನನಗೆ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಮಾಸಾಸನ ಕೊಡುವಂಥದ್ದು ಬೇರೆ ಬೇರೆ ರೀತಿಯಲ್ಲಿ ಖರ್ಚಾಗ್ತದೆ. ನಾಲ್ಕು ಲಕ್ಷದ ಒಂಬತ್ತು ನಾಲ್ಕು ಕೋಟಿ ನಾಲ್ಕು ಲಕ್ಷ ಕೋಟಿ ಒಂಬತ್ತು ಸಾವಿರ ಲಕ್ಷ ಹಣದಲ್ಲಿ ಬಜೆಟ್ನಲ್ಲಿ ಒಂದು ಲಕ್ಷ ಕೋಟಿಯನ್ನು ನೇರವಾಗಿ ಜನರ ಅಕೌಂಟಿಗೆ ಹಾಕುವಂಥ ಕೆಲಸ ಕಾರ್ಯ ಕರ್ನಾಟಕ ರಾಜ್ಯ ಮಾಡ್ತದೆ. ಅದರಲ್ಲಿ ಯಾವುದೇ ರೀತಿಯ ಭ್ರಷ್ಟಾಚಾರ ಇಲ್ಲ. ಆ ಅಕೌಂಟು ಹೋದಂಥ ಹಣ ಆ ಅಕೌಂಟ್ನಲ್ಲಿ ಉಳಿಯುವುದಿಲ್ಲ, ಅದು ಮಾರುಕಟ್ಟೆಗೆ ಹೋಗ್ತದೆ, ಚಲಾವಣೆ ಆಗ್ತದೆ. ಆ ಹಣ ಒಂದು ಲಕ್ಷ ಕೋಟಿ ರೂಪಾಯಿ ಚಲಾವಣೆ ಆಗ್ತದೆ. ಮಹಿಳೆಯರಿಗೆ ಪರ್ಚೇಸಿಂಗ್ ಪವರ್ ಬಂತು. ಇತ್ತೀಚೆಗೆ ಅದರ ಪರಿಣಾಮ ಏನಾಯಿತು ಅಂತ ಹೇಳಿದರೆ, ಮೊನ್ನೆ ಕೇಂದ್ರ ಸರ್ಕಾರ ಅಸೆಸ್ಮೆಂಟ್ ಮಾಡ್ತು. ಆ ಅಸೆಸ್ಮೆಂಟ್ನಲ್ಲಿ ಇಡೀ ದೇಶದಲ್ಲಿ ತಲಾ ಆದಾಯ ಕರ್ನಾಟಕ ರಾಜ್ಯ ಪ್ರಥಮ ಸ್ಥಾನ, ಎರಡು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಇವತ್ತು ತಲಾ ಆದಾಯ ನಂಬರ್ ಒನ್ ಇಡೀ ದೇಶದಲ್ಲಿ ಕರ್ನಾಟಕ ರಾಜ್ಯ. ಅದು ಅಲ್ಲದೆ ಜಿ ಡಿ ಪಿ ಎಂಟು ಪಾಯಿಂಟ್ ಟೂ ಪರ್ಸೆಂಟ್ ಕೇಂದ್ರ ಸರ್ಕಾರ ಆದರೆ ಹತ್ತು ಪಾಯಿಂಟ್ ಟೂ ಪರ್ಸೆಂಟ್ ಇವತ್ತು ರಾಜ್ಯದ್ದು, ಕರ್ನಾಟಕ ರಾಜ್ಯದಲ್ಲಿ ಹತ್ತು point two percent G D P ಬಂತು. ಇನ್ವೆಸ್ಟ್ಮೆಂಟ್ ಅದರಲ್ಲಿ ಮೂರನೇ ಸ್ಥಾನ, ಆರ್ಥಿಕ ಕಲೆಕ್ಷನ್ ಮಾಡೋದ್ರಲ್ಲಿ. ಈ ರೀತಿಯಲ್ಲಿ ಬಹಳ ಪ್ರೋಗ್ರೆಸಿವ್ ಆಗಿ ಬರೇ ಅಭಿವೃದ್ಧಿ ಕಾರ್ಯಕ್ರಮ ಅಂತ ಹೇಳಿದರೆ ಜನಸಂಪನ್ಮೂಲತೆಯನ್ನು ಕೂಡ, ಮಾನವ ಸಂಪನ್ಮೂಲತೆಯನ್ನು ಕೂಡ, ಆರ್ಥಿಕ ಸಾಮರ್ಥ್ಯವನ್ನು ಕೊಡುವುದು ಕೂಡ ಒಂದು ಅಭಿವೃದ್ಧಿ ಕಾರ್ಯಕ್ರಮನೇ. ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಬಜೆ ನಮ್ಮ ಬಜೆಟ್ಗೆ, ರಾಜ್ಯದ ಬಜೆಟ್ಗೆ ಒಂದು ಲಕ್ಷ ಕೋಟಿ ರೂಪಾಯಿಯನ್ನು ಇನ್ಕ್ಲೂಸಿವ್ ಆಗಿ, ಅದರಲ್ಲಿ ಯಾವುದೇ ಧರ್ಮ ಇಲ್ಲ, ಯಾವುದೇ ಜಾತಿ ಇಲ್ಲ, ಯಾವುದೇ ಪಕ್ಷ ಇಲ್ಲ, ಎಲ್ಲರಿಗೂ ಕೂಡ ಇನ್ಕ್ಲೂಸಿವ್ ಆಗಿ ಹಾಕುವಂಥ ರೀತಿಯ ಶಕ್ತಿ ಇವತ್ತು ಸರ್ಕಾರಕ್ಕೆ ಬಂದಿದೆ. ಆ ದೃಷ್ಟಿ ಅದನ್ನು ಪ್ರಚುರಪಡಿಸುವಂಥ ಕೆಲಸ ಕಾರ್ಯ ಮಾಡಬೇಕು ಅಂತ ಹೇಳಿ ಇವಾಗಲೇ ನಾವು ಬೀದಿ ನಾಟಕಗಳನ್ನು ಮಾಡಬೇಕು ಅಂತೇಳಿ ನಮ್ಮಲ್ಲಿ ನಾರಾಯಣ್ ಅಂತೇಳಿ ಫಿಲ್ಮ್ ಪ್ರೊಡ್ಯೂಸರ್ ಮತ್ತು ಆ್ಯಕ್ಟರ್ ಇದ್ದಾರೆ. ಅವರೊಂದು ಬೀದಿ ನಾಟಕದ ಇದನ್ನು ಸ್ಕ್ರಿಪ್ಟನ್ನು ಮಾಡಿದ್ದಾರೆ. ಅದನ್ನು ರಾಜ್ಯದಾದ್ಯಂತ ಬಿತ್ತರಿಸುವಂಥ ಕೆಲಸ ಕಾರ್ಯ ಮಾಡಬೇಕು. ಮೈಸೂರಿನವರು ಪ್ರಚಾರ ಸಮಿತಿಯವರು ಒಂದು ರಥ ಮಾಡಿದ್ದಾರೆ. ಇವತ್ತು ಈ ಒಂದು ಗ್ಯಾರಂಟಿ ಸ್ಕೀಮ್ನ ರಥ ಮಾಡಿದ್ದಾರೆ. ಅದು ಆ ರೀತಿಯಲ್ಲಿ ಪ್ರಚುರಪಡಿಸುವಂಥ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ವಿ. ಅದು ಅಲ್ಲದೆ ಇವತ್ತು ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿಯವರು ಒಂದು ರೀತಿಯ ಇವತ್ತು ಹೋರಾಟ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಮತ ಕಳ್ಳತನ ಆಗುವಂಥ ಸಮಯದಲ್ಲಿ ಅದರ ವಿರುದ್ಧ ಇವತ್ತು ಆಯೋಗ ಏನು ಆ ಜವಾಬ್ದಾರಿಯ ಕೆಲಸ ಕಾರ್ಯವನ್ನು ಮಾಡಬೇಕಾಗಿತ್ತ, ಅದರ ಬಗ್ಗೆ ಅದು ಕುಂಠಿತ ಆದಂಥ ಸಮಯದಲ್ಲಿ ಚುನಾವಣಾ ಆಯೋಗ ಒಂದು ಸ ಕೇಂದ್ರ ಸರ್ಕಾರದ ಕೈಪಿಡಿಯಾಗಿ ಕೆಲಸ ಕಾರ್ಯ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ಅದನ್ನು ಎಚ್ಚರಿಸುವಂಥದ್ದು, ಜಾಗೃತಗೊಳಿಸುವಂಥದ್ದು, ಅದನ್ನು ಸರಿಪಡಿಸಿ ಅನ್ನುವಂಥ ರೀತಿಯ ಒತ್ತಾಯ ತರುವಂಥ ಕೆಲಸ ಕಾರ್ಯವನ್ನು ಇವತ್ತು ರಾಹುಲ್ ಗಾಂಧಿ ಅವರು ನಡೆಸ್ತಾ, ದೇಶಾದ್ಯಂತ ನಡೆಸ್ತಾ ಇದ್ದಾರೆ. ನಾನು ಕೂಡ ಕಳೆದ ಕಾರ್ಪೊರೇಷನ್ ಚುನಾವಣಾ ಸಮಯದಲ್ಲಿ ಮಹದೇವಪುರದಲ್ಲಿದ್ದೆ. ಅಲ್ಲಿ ಮನೆ ಮನೆಗೆ ಹೋಗಿ ಮತ ಕೇಳುವಂಥ ಸಮಯದಲ್ಲಿ ಕೆಲವು ಅಪಾರ್ಟ್ಮೆಂಟಿಗೆ ನಮಗೆ ಪ್ರವೇಶನೇ ಇರಲಿಲ್ಲ. ಆವಾಗ ಹೇಳ್ತಾ ಇದ್ರು ನಮ್ಮ ಕಾರ್ಯಕರ್ತರು ಹೇಳ್ತಾ ಇಲ್ಲಿ ಎಕ್ಸೆಸ್ ವೋಟ್ ಇದೆ ಅಂತೇಳಿ. ನಂತರ ಕಳೆದ ಸಲ ಲೋಕಸಭಾ ಚುನಾವಣೆ ಆಯಿತು. ಶ್ರೀಯುತ ಡಿ ಕೆ ಶಿವಕುಮಾರ್ ಅವರು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಿದರು. ಆ ಕಮಿಟಿಯಲ್ಲಿ ಒಂಬತ್ತು ಕ್ಷೇತ್ರಕ್ಕೆ ನನ್ನನ್ನು ಅಧ್ಯಕ್ಷ ಮಾಡಿದರು. ನರೇಂದ್ರ ಸ್ವಾಮಿ ಅವರು ಉಪಾಧ್ಯಕ್ಷರಾಗಿದ್ದರು. ಆವಾಗ ನಾವು ಎಮ್ ಎಲ್ ಎಗಳಿದ್ರು ಆ ಟೀಮಲ್ಲಿ. ನಾವೆಲ್ಲ ಪ್ರತಿಯೊಂದು ಕ್ಷೇತ್ರ ಕೂಡ ಭೇಟಿ ಕೊಟ್ಟೆವು. ಭೇಟಿ ಕೊಡುವಂಥ ಸಮಯದಲ್ಲಿ ಇವತ್ತು ಅಲ್ಲಿಯ ನಮ್ಮ ಕಂಟೆಸ್ಟೆಡ್ ಕ್ಯಾಂಡಿಡೇಟ್ ಇರ್ಬೋದು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಮಂತ್ರಿಗಳಿರ್ಬೋದು, ಅಥವಾ ಕಂಟೆಸ್ಟ್ ಮಾಡಿದ ಅಭ್ಯರ್ಥಿಗಳಿರ್ಬೋದು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿರ್ಬೋದು, ನಮ್ಮ ಕಾರ್ಯಕರ್ತರು ಹೇಳ್ತಾ ಇದ್ರು ಒಂದು ಕ್ಷೇತ್ರದಲ್ಲಿ ಸಾಧಾರಣ ಇಪ್ಪತ್ತರಿಂದ ಮೂವತ್ತು ಸಾವಿರ ಓಟು ಎಕ್ಸೆಸ್ ಇದೆ ಅಂತೇಳಿ. ಮಹಾದೇವಪುರ ಒಂದರಲ್ಲೇ ಎಂಬತ್ತೆರಡು ಸಾವಿರ ಓಟು ಎಕ್ಸೆಸ್ ಇದೆ ಅಂತ ಹೇಳ್ತಾ ಇದ್ರು. ನಾವು ರಿಪೋರ್ಟ್ ಮಾಡಿದೆವು, ಆ ರಿಪೋರ್ಟನ್ನು ಸಬ್ಮಿಟ್ ಮಾಡಿದೆವು. ಎ I C ಸಿಯಿಂದ ಒಂದು ಸಂಶೋಧನೆ ಮಾಡಲಿಕ್ಕೆ ಒಂದು ತಂಡ ನಿರ್ಮಾಣ ಮಾಡಿ ಇವತ್ತು ಹೆಚ್ಚಿನ ಅಂಶ ಅದನ್ನು ರಾಹುಲ್ ಗಾಂಧಿಯವರು ಆ ಫ್ಯಾಕ್ಟ್ ಏನಿದೆ ಅದನ್ನು ಪತ್ರಿಕಾಗೋಷ್ಠಿ ಮಾಡಿ ತಿಳುವಳಿಕೆ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡಿದ್ದಾರೆ. ಒಂದು ಲಕ್ಷ ಹೆಚ್ಚಿನ ಅಂಶ central M P constituency Lok Sabha ಕ್ಷೇತ್ರ, ಬಾಕಿ ಎಲ್ಲ ಏಳು ಕ್ಷೇತ್ರದಲ್ಲಿ ನಾವು ಗೆದ್ದಿದ್ದೇವೆ. ಮಹದೇವಪುರದಲ್ಲಿಂದಾಗಿ ನಾವು ಸೋತಿದ್ದೇವೆ. ಒಂದು ಲಕ್ಷ ಓಟು ಎಕ್ಸೆಸ್ ಆದ ಕಾರಣ ನಾವು ಸೋತಿದ್ದೇವೆ. ಆದರೆ ಅದೇ ರೀತಿಯಲ್ಲಿ ನಾವು ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಕೂಡ ಬೆಂಗಳೂರಲ್ಲಿ ಮಾಡಿತ್ತು ಕಾಂಗ್ರೆಸ್ ಪಕ್ಷದ ಮುಖಾಂತರ. ಇವತ್ತು ಬಿಹಾರ್ನಲ್ಲಿ ನಾವು ಇಲ್ಲಿ ಮಹಾರಾಷ್ಟ್ರ ಚುನಾವಣೆ ಬಂತು, ನಮ್ಮನ್ನು ನನ್ನನ್ನು ಸತಾರಕ್ಕೆ ಹಾಕಿದರು. ಸತಾರಕ್ಕೆ ಹೋಗಬೇಕಿದ್ರೆ ಸೋಲಾಪುರಕ್ಕೆ ಹೋಗಬೇಕು, ಸೋಲಾಪುರಕ್ಕೆ ಹೋಗಿ ಹೋಗಬೇಕು. ನಾನು ಸೋಲಾಪುರಕ್ಕೆ ಹೋದಂಥ ಸಮಯದಲ್ಲಿ ಅವತ್ತಿನ ದಿವಸನೇ ಅಮಿತ್ ಶಾ ಬಂದಿದ್ದರು. ಆ ಅಲ್ಲಿ ಅವರ ಮುಖಂಡರುಗಳ ಸಭೆ ಮಾಡಿದರು. ಅಮಿತ್ ಶಾರವರ ಮೀಟಿಂಗಿನ ಔಟ್ಪುಟ್ ಏನು ಅಂತ ಕೇಳುವಾಗ, ಎಷ್ಟು ಬೇಕಾದರೂ ಓಟು ಸೇರಿಸಿಕೊಳ್ಳಿ ಮತದಾರ ಪಟ್ಟಿಗೆ ಅನ್ನುವಂಥ ರೀತಿಯಲ್ಲಿ ಇವತ್ತು ಸಲಹೆ ಕೊಟ್ಟರು ಅಂತ ಕೇಳಿದೆ. ಇವತ್ತು ಐದು ವರ್ಷದಲ್ಲಿ ಪಾರ್ಲಿಮೆಂಟ್ ಚುನಾವಣೆಯವರೆಗೆ ಇಪ್ಪತ್ತೊಂದು ಲಕ್ಷ ಓಟು ಸೇರ್ಪಡೆ ಆಗಿರುವಂಥದ್ದು. ಅದೇ ರೀತಿಯಾಗಿ ಇವತ್ತು ಬರೇ ಪಾರ್ಲಿಮೆಂಟ್ ಚುನಾವಣೆ ಕಳೆದು ಎಂ ಎಲ್ ಎ ಚುನಾವಣೆಗೆ ಬರೀ ಆರು ತಿಂಗಳಿದ್ದದ್ದು ನಲವತ್ತೊಂದು ಲಕ್ಷ ಓಟು ಸೇರ್ಪಡೆ ಆಯಿತು. ಬಿಹಾರ್ನಲ್ಲಿ ಇವತ್ತು ಅರವತ್ತೈದು ಲಕ್ಷ ಓಟು, ಬಿಹಾರ್ನಲ್ಲಿ ಅರವತ್ತೈದು ಲಕ್ಷ ಓಟು ವಿರಾಯಿತಪಡಿಸುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಹೆಚ್ಚು ನಿಮಿಷ ಪಾರ್ಲಿಮೆಂಟ್ ಚುನಾವಣೆಗೆ ಆ ಓಟೆಲ್ಲ ಓಟು ಹಾಕಿದ್ದಾರೆ. ಈಗ ಎಂ ಎಲ್ ಎ ಚುನಾವಣೆ ಬಂದಾಗ ಅದನ್ನು ತೆಗೆಯುವಂಥ ಕೆಲಸ ಕಾರ್ಯ ಮಾಡ್ತಾ ಇದ್ದಾರೆ. ಈಗ ಅದು ಸಿಂಧು ಆಯಿತು. ಇದು ನಾವು ಈ ಚುನಾವಣಾ ಆಯೋಗನೇ ಹೇಳ್ತು ಇಪ್ಪತ್ತೈದು, ಅದರಲ್ಲಿ ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಲಕ್ಷ ಓಟನ್ನು ನಾವು ಕವರ್ ಮಾಡಿದ್ದೇವೆ ಅಂತೇಳಿ ಸುಪ್ರೀಂ ಕೋರ್ಟಿಗೆ ಹೋಗಿದೆ. ಹೆಚ್ಚಿನ ಅಂಶ ರಾಹುಲ್ ಗಾಂಧಿ ಅವರು ಅದರ ಬಗ್ಗೆ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾಧಾರಣ ಒಂದು ಸಾವಿರದ ಎಂಟುನೂರು ಕಿಲೋಮೀಟರ್ ದೂರ ಯಾತ್ರೆ ಮಾಡುವಂಥ ಕೆಲಸ ಕಾರ್ಯವನ್ನು ಮಾಡಿದರು. ಬರೇ ಇವತ್ತು ಇಲ್ಲಿ ಅಲ್ಲಿ ಮಾತ್ರ ಅಲ್ಲ, ಬಿಜಾ ಅಥವಾ ಬಿಹಾರ ಅಥವಾ ಮಹಾರಾಷ್ಟ್ರ ಅಥವಾ ಬೆಂಗಳೂರು ಮಾತ್ರ ಅಲ್ಲ, ಎಲ್ಲ ಕಡೆಗಳಲ್ಲಿ ಕೂಡ ಇಂಥ ಸನ್ನಿವೇಶ ಇರ್ತದೆ. ಅದನ್ನು ಜಾಗೃತಗೊಳಿಸಬೇಕು ಅನ್ನೋಂಥ ದಿಶೆಯಲ್ಲಿ ಇವಾಗಲೇ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಎಲ್ಲ ಬಿ ಎಲ್ ಎಗಳನ್ನು ನೇಮಕಾತಿ ಮಾಡಿಕೊಂಡು ಅವರಿಗೆ ಸರಿಯಾದ ರೀತಿ ತರಬೇತಿ ಕೊಡುವಂಥ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಕೂಡ ಪ್ರಕ್ರಿಯೆ ಪ್ರಾರಂಭ ಮಾಡಿದ್ದಾರೆ. ಇವತ್ತು ಶ್ರೀಯುತ ರಾಹುಲ್ ಗಾಂಧಿ ಅವರು ಸಂದಿಗ್ಧವಾದಂಥ ವಿಚಾರಗಳ ಬಗ್ಗೆ ಜನಪರವಾದಂಥ ಹೋರಾಟಕ್ಕೆ ಇವತ್ತು ಚಾಲನೆ ಕೊಡುವಂಥ ಕೆಲಸ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಹೆಚ್ಚಿನ ಅಂಶ ಇವತ್ತು ಡಿಮಾನಿಟೇಷನ್ ಬಂತು, ಅದೇ ರೀತಿ ಜಿ ಎಸ್ ಟಿ ಟ್ಯಾಕ್ಸ್ ಬಂತು, ಅಥವಾ ಇವತ್ತು ಚೈನಾ ಆಕ್ರಮಣ ಮಾಡಿಕೊಂಡಿರೋದ್ರ ಬಗ್ಗೆ ಬಂತು, ರಫೇಲ್ ಬಗ್ಗೆ ಬಂತು, ಜನಗಣತಿ ಬಗ್ಗೆ ಬಂತು, ವೋಟು ಇದರ ಬಗ್ಗೆ ಇವತ್ತು ಮಾಡ್ತಾ ಇದ್ದಾರೆ. ಹೆಚ್ಚಿನ ಅಂಶ ಇವೆಲ್ಲವೂ ಕೂಡ ಆವಾಗ ಅರ್ಥ ಆಗಲಿಲ್ಲ. ಇವಾಗ ಸ್ವಲ್ಪ ಸಮಯ ಕಳೆದ ನಂತರ ರಾಹುಲ್ ಗಾಂಧಿ ಮಾಡಿರುವಂಥದ್ದು ಕರೆಕ್ಟ್ ಅನ್ನುವಂಥ ರೀತಿಯಲ್ಲಿ ಅನುಭವ ಆಗುವಂಥ ಅವಕಾಶಗಳಾಗಿದೆ. ಆ ದೃಷ್ಟಿಯಿಂದ ಇವನ್ನೆಲ್ಲ ಮುಂದಿಟ್ಟುಕೊಂಡು ನಾವು ಪ್ರಚಾರ ಸಮಿತಿಯವರು ಸಾಕಷ್ಟು ಒತ್ತುಕೊಂಡು ಒತ್ತು ಕೊಟ್ಟು ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇದ್ವಿ. ನಿರಂತರವಾಗಿ ಮುನ್ನೂರ ಅರವತ್ತೈದು ದಿವಸ ಕೂಡ ಪ್ರಚಾರ ಸಮಿತಿಯ ಮುಖಾಂತರ ಕೆಲಸ ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ನಾವು ಇಟ್ಕೊಂಡಿದ್ದೀವಿ. ಒಪೋಸಿಷನ್ ಪಾರ್ಟಿಗೆ ಒಂದು ಸಿದ್ಧಾಂತ ಇದೆ, ನಮಗೂ ಕೂಡ ಒಂದು ಸಿದ್ಧಾಂತ ಇದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನನೇ ನಮ್ಮ ಸಿದ್ಧಾಂತ. ಆ ನೆಲೆಯಲ್ಲಿ ನಮ್ಮ ಐಡಿಯಾಲಜಿಕಲಿ ನಮ್ಮ ಕಾರ್ಯಕರ್ತರುಗಳನ್ನು ಅವರನ್ನು ಇದು ಮಾಡುವ, ಮೋಟಿವೇಟ್ ಮಾಡಬೇಕು ಅನ್ನುವಂಥ ರೀತಿಯಲ್ಲಿ ಇಟ್ಕೊಂಡು, ಅದೇ ರೀತಿಯಾಗಿ ಮುಂದಕ್ಕೆ ಇವತ್ತು ಪಕ್ಷವನ್ನು ಕೂಡ ಐಡಿಯಾಲಜಿಕಲ್ ರೀತಿಯಲ್ಲಿ ನಾವು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮ ಇವತ್ತು ಬೆಳಗಾಂನಲ್ಲಿ ಮಾಡಿದ್ದೇವೆ. ಅದನ್ನು ಬೇರೆ ಬೇರೆ ಹಂತಗಳಲ್ಲಿ ಮಾಡ್ತಾ ಇದ್ವಿ. ಇವತ್ತು ಇಲ್ಲಿ ಮಂಗಳೂರಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕೂಡ ಕಾರ್ಯಕ್ರಮ ನಮ್ಮ ಜಿಲ್ಲಾ ಆ, ಅಧ್ಯಕ್ಷರು ಪದಗ್ರಹಣ ಮಾಡುವಂಥ ಸಂದರ್ಭದಲ್ಲಿ ಆ ಕಾರ್ಯಕ್ರಮ ಅಳವಡಿಸಿಕೊಂಡಿದ್ದೇವೆ. ಪ್ರತಿ ಜಿಲ್ಲೆಯಲ್ಲಿ ಕೂಡ ಜಿಲ್ಲಾ ಕೇಂದ್ರಗಳಲ್ಲಿ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಕಾರ್ಯಕ್ರಮವನ್ನು ಪ್ರಚಾರ ಸಮಿತಿ ಮುಖಾಂತರ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿಕೊಂಡಿದ್ದೇವೆ.